ಅಯ್ಯಯ್ಯ, ಅಲ್ಲ ಈ ಹುಡುಗಿಗೆ ನಾ ಇಲ್ಲಿ ಮಲ್ಕೊ ಅಂತ ಹೇಳಿಲ್ಲ. ಇರೋದ ನಮ್ದ ಒಂದು ಕ್ವಾನಿ, ನನ್ನ ಮಗ ಒಂದು ಕ್ವಾನಿ. ಆ ಕ್ವಾನ್ಯಾಗ ಈಗ ಅವ ಒಬ್ಬ ಮಕ್ಳಾಕತ್ತಾನ, ಇವ ನನ್ನ ಸಣ್ಣ ಮಗ ಇಲ್ಲಿ ಮಕ್ಳಾಕತ್ತಾನ. ಈಕೆ ಬಂದು ಮಕ್ಕೊಂಬಿಟ್ಟಾಳಲ್ಲಿವ. ಇನ್ನು ನನ್ನ ಮಗ ಅಲ್ಲಿ ಹೋದ್ರೆ ಅವ್ನು ದೊಡ್ಡವ ಕರ್ಕೋಬೇಕಲ್ಲ. ಅವ ಫೋನ್ಯಾಗ ಮಾತಾಡವ, ಇವ ಓದ್ಕೊಳವ. ಅವಂಗ ಇವಂಗ ಹೊಂದಾಣಿಕೆ ಆಗುಲ್ಲ ಅಂತ ನಾವು ಗಂಡ ಹೆಂಡತಿ ಮ್ಯಾಲ ಹೋಗಿ ಸೇರಿದೇವಿ. ಅಲ್ಲಿಕಿ ನನ್ನ ಜೊತೆನೇ ಮಕ್ಕೋತಿದ್ಲಲ್ಲ, ಇವ್ರ ಮಾವ ತೆಳಗೆ ಮಕ್ಕೋತಿದ್ದ, ನಾನು ಲಕ್ಷ್ಮಿ ಈಕಿ ಮಕ್ಕೋತಿದ್ದು. ಮೂರು ಮಂದಿ ಪಲ್ಲಂಗ್ ದೊಡ್ಡದೈತದ, ಇಲ್ಲಿ ಬಂದು ಮಕ್ಕೊಂಡಾಳಲ್ಲಿವ. ನಿತ್ಯ ಹತ್ತೈತನ ಇಟ್ಟು ಗಸಕ್ನ. ಅಲ್ಲ, ಉಂಡೇನು ಇಲ್ಲದ ಹುಡುಗಿ. ಯಾರ್ಯಾಗ ಚಂದ ಮುಂದೆ ಚಹಾ ಮಾಡೀನಿ, ಬಜ್ಜಿ ಮಾಡಿದ್ದಿ, ಅವರಪ್ಪ ಹೊಕ್ಕಾನಂತೇಳಿ ಬಜ್ಜಿ ಚಹಾ ತಿಂದಳು. ಈಗ ನೋಡ್ರ ಈಗ ಏನು ಮಕ್ಕೊಂಬಿಟ್ಟಾಳಲ್ಲವ. ಎಲ್ಲ ನನ್ನ ಪ್ರೀತಿ ವೀಕ್ಷಕರಿಗೂ ಹಾಗೆ ನನ್ನ ವ್ಯೂವರ್ಸ್ಗೆ, ನನ್ನ ಸಬ್ಸ್ಕ್ರೈಬರ್ಸ್ಗೂ ಹ್ಯಾಪಿ ಗಣೇಶ್ ಚತುರ್ಥಿ ಅಂತ ತಿಳಿಸ್ತೀನಿ. ನನ್ನ ಮಕ್ಕಳ ಕಡೆಯಿಂದ ನನ್ನ ಕಡೆಯಿಂದನೂ ಎಲ್ಲರಿಗೂ ಹ್ಯಾಪಿ ಗಣೇಶ್ ಚತುರ್ಥಿ. ಸೊ ಗಣೇಶನ ಹಬ್ಬನ ನಾವಂತೂ ತುಂಬ ಚೆನ್ನಾಗಿ ಆಚರಿಸ್ತೀವಿ. ನಮ್ಮ ಮನೇಲೂ ಗಣೇಶ ಡೆಕೋರೇಷನ್ ಎಲ್ಲ ಮಾಡಿ ಚೆನ್ನಾಗಿ ಆಚರಿಸಿರ್ತೀವಿ ನಾವು. ವರ್ಷ ಹದಿನೈದು ವರ್ಷ ಆಯಿತು ನಾನು ಮದುವೆ ಆಗಿ, ಅಷ್ಟು ಸೂಪರಾಗಿ ಗಣೇಶನ ಇಡ್ತಾಯಿದ್ವಿ ವರ್ಷ. ಈ ವರ್ಷ ನಮ್ಮ ಅತ್ತೆ ತೀರೋಗಿರೋದಕ್ಕೆ ನಾವು ಅಷ್ಟೇ ಸಿಂಪಲ್ಲಾಗಿ ಮಾಡ್ತಾಯಿದ್ದೀವಿ. ಹಾಗಾಗಿ ಮನೇಲಿ ಸ್ವಲ್ಪ ಧೂಳ ಹೊಡೆಯೋದು ಅದು ಇದು ಕೆಲಸನೂ ಇತ್ತು. ಇವತ್ತು ಬೇರೆ ದ್ಯಾಮವ್ವಂದು ನಿಮ್ಮ ಕಡೆ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ದ್ಯಾಮವ್ವ ದುರ್ಗವ್ವ ಅಂತಿರ್ತಾರಲ್ಲ, ನಮ್ಮೂರಾಗ ದ್ಯಾಮವ್ವ ಅದಾಳ. ಹಂಗಾಗಿ ಅಲ್ಲಿ ವಾರ ಬಿಟ್ಟಿದ್ರು. ವಾರ ಬಿಟ್ಟಿದ್ರನಂದ್ಲೆ ಇವತ್ತು ಉಡಿ ತುಂಬೋ ಕಾರ್ಯಕ್ರಮ ಇತ್ತು, ಹೋಗಿತ್ತು. ಮುಂಚೆನೇ ಹೋಗಿ ಈಗ ಬಂದ್ವಿ ಸಂಜೆ ಮುಂದೆ. ಬಂದು ವೀಡಿಯೋ ಮಾಡಿ ನಾನು ಇವತ್ತು ಹಾಕಿದೆ ನಿಮ್ಗೆ. ನೀನು ಸಂಜೆ ಮುಂದೆ ವೀಡಿಯೋ ಮಾಡಿದ್ದಿದ್ದು, ಇವತ್ತು ಗಣೇಶ ಚತುರ್ಥಿ ದಿವಸ ಹಾಕಿದ್ದೀನಿ. ಸೊ ಮಾತು ಜಾಸ್ತಿ ಆದರೆ ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಗಣಪತಿ ಮಪ್ಪ ಮೋರಿಯ, ಮಂಗಳ ಮೂರ್ತಿ ಮೋರಿಯ, ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಭಾದ್ರಪದ ಶುಕ್ಲದ ಚವತಿಯೆಂದು, ಭಾದ್ರಪದ ಶುಕ್ಲದ ಚವತಿಯೆಂದು, ನೀ ಮನೆ ಮನೆಗೂ ಬೆಳಗು ನೀ ಎಂದು. ಗಜಮುಖನೇ ಗಣಪತಿ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ. ಅಯ್ಯೋ ಶಿವನೇ, ನನ್ನ ಮಗ ಬರಾಕತ್ತಾನ. ಕೈಕಾಲು ಮತ್ತೆ ತಕ್ಕೊಂಬರಕ್ಕೆ ಹೋಗಿತ್ತು ನನ್ನ ಮಗ. ಊಟ ಮಾಡಿ ಬಂದನ? ಅಲ್ಲಲ್ಲ, ನಮ್ಮ ಲಕ್ಷ್ಮವ್ವ ಬಂದಾಳಲ್ಲ, ನನಗಟ ಅಡುಗೆ ಮನೆ ಚಿಂತೆ ಕಳೆದ್ಬಿಟ್ಟತೆ ಇವ. ಸಂಜೆ ಮುಂದೆ ಎಲ್ಲ ಮಾಡ್ತೇವ, ಎಣ್ಗಾಯಿ ಬದ್ನಿಕಾಯಿ ಪಲ್ಯ ಚಪಾತಿ ಎಲ್ಲ ಮಾಡಿ ನನ್ನ ಮಗಳು, ಬಜ್ಜಿ ಗಿಜ್ಜಿ. ನನ್ನ ಮಗಳು ಅಟ್ ಬಂದ ಅಂತ ನನಗೆ ಹಗುರಾಗೈತೆ ನೋಡುವ. ಅದಕ್ಕೆ ಅನ್ನೋದು ಹೆಣ್ಮಕ್ಳು ಮನ್ಯಾಗ ಇರ್ಬೇಕು ಅನ್ನೋದು. ಹೆಣ್ಮಕ್ಳಿದ್ರೆ ಯಾವಾಗಾರ ಬಂದಾಗ ತಾಯಿ ಆಸರ ಬೇಸರ ಅಟ್ ಕಳಿತಾವೆ. ಹ್ಞೂ ಮಾಡಿ ಮಾಡಿ ನನಗೂ ಸಾಕಾಗಿತ್ತು. ಅಡುಗೆ ಮಾಡ್ತೆ ಎಂಥ ಚಲೋ ಆಗಿತ್ತು. ಉಂಡನ ಇವ ಬರಾಕತ್ತಾನ. ಈಕಿ ಬೇರೆ ಇಲ್ಲಿ ಮಕ್ಕೊಂಡಳ, ಏನು ಮಾಡಲಿ? ಎಬಸ್ತನ ಕಪ್ಪಿಕಿನ. ಜಾನು, ಏ ಜಾನು, ಏ ಜಾನು, ಜನಕ ಯವ್ವ ಹೇಳುವ, ಅದು ಎಷ್ಟು ನಿದ್ದೆ ಹತ್ತೈತೆ ಯವ್ವ ನಿನಗೆ? ಹಿಂಗೆ ಕುಂಭಕರ್ಣ ಹಂಗೆ ಗೊರಕೆ ಹೊಡ್ಕೊಂಡು ನಿದ್ದೆ ಮಾಡಕತ್ತಿಯಲ್ಲ. ಹೇಳವ, ಅಲ್ಲಿ ಮ್ಯಾಲ ಮಕ್ಕಳು ಅಂತ ನಡಿವ.
ಯವ್ವ, ಈಕೆ ಯಾಕೆ ಬಂದು ನನ್ನ ಕೊನೆಗೆ ಮಕ್ಕೊಂಡಳ ಬೇ?
ಯಪ್ಪ ಗೊತ್ತಾಗಿಲ್ಲ ಬಿಡಪ್ಪ, ಅದು ಹುಡುಗಿಗೆ ಗೊತ್ತಾಗಿಲ್ಲ. ಅದು ಊಟ ಮಾಡೈತೆ ಏನು, ನಮ್ಮ ಲಕ್ಷ್ಮಿ ಹಾಕ್ಕೊಟ್ಲು ಏನೋ ಎಲ್ಲ ಗೊತ್ತಿಲ್ಲ. ನಾನು ಬಾಜು ಮನೆಗೆ ಹೋಗಿ ಕೂತಿದ್ನಿ, ಒಂದೆರಡು ಸಂಗಿಂದ ಮಾತಾಡೋದಿತ್ತ, ಅದಕ್ಕೆ ಬಾಜು ಮನೆಗೆ ಹೋಗಿ ಕುಂತಿದ್ನಿ. ಅಲ್ಲಿ ಹೋಗಿ ಹಂಗೆ ಕುಂತ್ನಿ, ನಮ್ಮ ಲಕ್ಷ್ಮಣನ ಅಡುಗೆ ಮಾಡ್ತಾನೆ ತಗೋಯವ ಅಂದ್ಲ. ಆಯ್ತು ತಗೊಂತ ನಾನು ಸುಮ್ಮನೆ ಆದ್ನಿ. ಅದಕ್ಕೆ ಅಟ್ಟೊತ್ತಿಗೆ ಈಕೆ ಮಕ್ಕೊಂಡ ಬಿಟ್ಟು ಹಾಡ್ದೆ. ಉಂಡೇನಪ್ಪ ನೀ?
ಯವ್ವ, ಅಕ್ಕಿ ಬಗ್ಗೆ ಚಿಂತೆ ಮಾಡಕತ್ತೇನ? ಹಾಂ, ನಾ ಉಣ್ಣದ ಕೈ ಎರಡು ತಾಬಾನ ಉಂಡಿದ್ಲು ಬೇ. ಹ್ಞೂ, ಎಣ್ಗಾಯಿ ಬದ್ನಿಕಾಯಿ ಚ ಪಲ್ಯ ಚಲೋ ಆಗೈತಂತ ಚಪಾತಿ ಹಂಗೆ ನಾಲ್ಕು ಬಡದ್ಲು. ಅಯ್ಯೋ ಅಯ್ಯೋ, ನೋಡ್ರ ಒಣಗಿದ ಕಟ್ಗೆ ಗತಿ, ತಲೆ ನೋಡ್ರೆ ಕುಂಬಳಕಾಯಿ ಆಗೈತಿ, ಮೈ ನೋಡ್ರೆ ಹೀರಿಕಾಯಿ ಆಗೈತಿ. ಈಕಿ ಏನು ಈಕಿ ಇಷ್ಟು ತಿಂತಾಳ ಬೇ ಅನ್ಕೊಂಡ್ನ್ಯಾ. ನಾಲ್ಕು ಚಪಾತಿ ತಿಂದ್ಲು ಬೇ, ಪಲ್ಯ ರುಚಿ ಆಗೈತೆ ಅಂತೇಳಿ ಕೋಸಂಬರಿ ಮಾಡ್ಯಾಲ ಅಕ್ಕ. ಅಯ್ಯೋ, ಚಪ್ಪರ್ಸ್ಕೊಂಡು ಚಪ್ಪರ್ಸ್ಕೊಂಡು ಕೋಸಂಬರಿ ತಿಂದ್ಲು ಹೆಸ್ರು ಬೇಳೆದು. ಹ್ಞೂ, ಮತ್ತು ಮೊಸರು ಹಾಕೋಣ, ಶೇಂಗಾ ಚಟ್ನಿ ಹಾಕೋಣ. ನಾ ಹಂಗೆ ಇನ್ನೂ ಒಂದು ಚಪಾತಿ ತಿಂದು ಏನಾದ್ರು ನಾಲ್ಕು ಚಪಾತಿ ತಿಂದು ಅನ್ನ ತಿಂದು ನಾ ಆಟೋ ಕುಂತೇನು ನೋಡ್ಬೆ ಮಾತಾಡ್ಕೊಂತ ಉಂಡು ಕುಳಿ ಮಕ್ಕೋಬಾರ್ದಲ್ಲ, ಒಂದಿಟ್ಟು ಅಡ್ಡಾಡ್ಕೊಂತ ಕುಂತ್ನಿ. ಈಕಿ ಏನು ಬಂದು ಕುಂಭಕರ್ಣ ನಿದ್ದೆ ಹೊಡ್ದಂಗೆ ಹೊಡಿಯಾಕತ್ತಾಳಲ್ಲ ಬಿಡ್ಬೆ. ಅಲ್ಲ ಬೇ, ಇವ್ರು ಅವು ನೋಡ್ರ ಅಷ್ಟೆಲ್ಲ ಮಾಡಿದಾಳ ನಮ್ಗೆ, ಈಕಿನ ಯಾಕೆ ನಮ್ಮ ಮನ್ಯಾಗ ಇಟ್ಕೊಂಡ್ವಿ?
ಅಲ್ಲಪ್ಪ, ತಾಯಿ ಮಾಡಿದ್ರೆ ಮಕ್ಕಳಿಗೆ ಏನು ಸಂಬಂಧ ಬರ್ತೈತಿ? ಮಕ್ಕಳೆಲ್ಲ ದೇವ್ರ ಸಮಾನ ಅಲ್ಲ. ಅಲ್ಲ, ಹುಡುಗಿ ಪಾಪ ಏನು ತಿಳಿತೈತಿ? ಹಾಸ್ಟೆಲ್ದಾಗಿತ್ತ, ಅದಕ್ಕೆ ನಾವು ಅಂದ್ರೆ ಕಾಜಿ ಅತ್ತಿಗಳು ನೋಡ್ಬೇಕು ಅನ್ಸೈತಿ. ಅದ ನೋಡು, ಅವರಪ್ಪ ಅವ್ರ ತಂಗಿ ಅಲ್ಲಿದಾಳ ಕರಿ, ಆಕಿನ ನೋಡ್ಬೇಕು ಅನ್ಸಿಲ್ಲ. ಹ್ಞೂ, ಅಷ್ಟು ದೊಡ್ಡ ಸಿಟಿ ಆಗದಾಳ, ಅಷ್ಟು ಆಸ್ತಿವಂತದಾಳ ನಮ್ಮ ಪುಟ್ಟಕ್ಕ, ಅಲ್ಲಿ ಹೋಗ್ಬೇಕು ಅನ್ಸಿಲ್ಲ ಆಕಿಗೆ, ಇಲ್ಲಿ ಬರ್ಬೇಕು ಅನ್ಸೈತಿ. ಅಂದ್ರೆ ಆಕಿಗೆ ನಾವು ಅಂದ್ರೆ ಎಷ್ಟು ಇಷ್ಟ ಅಂತ ಗೊತ್ತಾತಲ್ಲ ಇದ್ರ ಮೇಲೆ, ಅಷ್ಟ ತಿಳ್ಕೊಂಬಿಡೋದಪ್ಪ. ಅದಕ್ಕೆ ಪಾಪ ಅದು ಇಲ್ಲಿ ಬಂದೈತಿ, ಬಂದು ಹುಡುಗರ್ನ ಹೋಗಂತಾರನ. ಎಂಥ ನಮ್ಮ ಶತ್ರುನ ಬಂದಾನಂದ್ರೂ ಕರೆದ ಒಳಗೆ ಊಟ ಕೊಡ್ತಾರೆ. ಅಂಥದ್ರಾಗ ನಾವು ಎಷ್ಟೋ ಆದರೂ ಅತ್ತಿ ಮನೆ ಅಂತೆ ಬಂದೈತಿ ಪಾಪ. ನನಗರಪ್ಪ ಅವ್ರ ಅವ್ವನ ಮೇಲೆ ಅಷ್ಟೇ ಸಿಟ್ಟು ನನಗೆ, ಅವ್ರ ಅಪ್ಪನ ಮೇಲೆ ಒಂದಿಟ್ಟು ಐತಿ ಬಿಡು, ಅವ್ನ್ಗೆ ಅಕ್ಕ ತಂಗಿಯರ ಬೆಲೆ ಅನ್ನೋದು ಗೊತ್ತಿಲ್ಲ ಐತಿ. ಅದನ್ನು ಬಿಟ್ಟು ಈ ಹುಡುಗಿ ಮೇಲೆ ಇವರ ಅಣ್ಣನ ಮೇಲೆ ನಮ್ಗೆ ಯಾಕೆ ಸಿಟ್ಟ? ಹ್ಞೂ, ಅದಕ್ಕೆ ಮಕ್ಕೊಂಡಾಳ. ಯಪ್ಪ, ನೀನ ಒಂದಿಟ ಇವತ್ತ ನಿಮ್ಮ ಅಪ್ಪನ ಜೊತೆ ಹಾಲ್ನ್ಯಾಗ ಮಕ್ಕೋತೇನೆ, ಇಲ್ಲಾಂದ್ರೆ ನಾನು ನಿಮ್ಮ ಲಕ್ಷ್ಮಿ ಅಕ್ಕ ಅಲ್ಲೇ ಕೊನ್ಯಾಗ ತಳಗ ಮಕ್ಕೋತೀವಿ ಚಾಪೆ ಹಾಸ್ಕೊಂಡು, ನೀನು ಮ್ಯಾಲೆ ಮಕ್ಕೊಂಬಿಡಪ್ಪ. ಹ್ಞೂ,
ಏನು ಬ್ಯಾಡ ತಗೋ ನನಗೆ, ನಾನು ಇಲ್ಲೇ ತಳಗೆ ಮಕ್ಕೊಲೇನು?
ಅವ್ವ ಶಿವನ, ಅದೇನಪ್ಪ ಹರಿದ ಹುಡುಗಿ ಮಕ್ಕೊಂಡು ಕೊನ್ಯಾಗ ನೀ ತೆಳಗೆ ಮಕ್ಕೊಂಡ್ರೆ ಏನಂತಾರೆ ಮಂದಿ? ಬೇಡಪ್ಪ ಬೇಡ, ಅದು ಇಲ್ಲಿ ಮಕ್ಕೊಂಡೈತಿ ಹೇಳ್ಬಾತ್ ಹುಡುಗಿ. ಅದಕ್ಕೆ ನೀ ಏನು ಮಾಡು, ಇಲ್ಲೇ ಪಡ್ಸಾಲ ಐತ್ಲಪ್ಪ ಈ ಕೊನೆ ಬಾಜುಕ, ಹ್ಞೂ ಅಲ್ಲಿ ಮಕ್ಕೊಂಬಿಡ್ತೇನೆ ನೋಡಪ್ಪ. ನಿನಗೊಂದು ದಿಪ್ಪನ್ ರಗ್ ಕೊಡ್ತಾನೆ ನನ್ನ ಮಗನ, ದಿಪ್ಪನ್ ರಗ್ಗ ಒಂದು ತೆಲುಗು ಕೊಡ್ತೇನೆ, ಒಂದು ಚಾಪೆ ಹಾಸ್ಕೊಂಡು ನಾನು ಹಾಸ್ಕೊಡ್ತೇನೆ ಬೇಕಾರೆ ಮಕ್ಕೊಂಬಿಡಪ್ಪ.
ಆತು ಬಿಡು, ಅದು ಯಾವಳೋ ಬಂದು ನನ್ನ ರೂಮಿಂದ ನನ್ನ ಹೊರಗೆ ಹಾಕ್ಯಾಳಂತೆ. ನೋಡ್ಬೇ, ನನಗೆ ಓದ್ಕೊಳ್ಳೋದು ಭಾಳ ಐತಿ, ನಾಳೆ ಎಕ್ಸಾಮ್ ಬೇರೆ ಅದಾವೆ, ನಾ ಇಲ್ಲೇ ಕುಂತು ಓದ್ಕೋತೇನೆ, ಆಮೇಲೆ ಹೋಗಿ ಮಕ್ಕೋತೇನೆ.
ಯಪ್ಪ ನನ್ನ ಮಗನ ಬ್ಯಾಡ, ಅರೆದು ಹುಡುಗಿ ಮಕ್ಕೊಂಡು ಕೊನ್ಯಾಗ ಈ ಗಂಡಸಿರೋದು ಚಲೋ ಅಲ್ಲಪ್ಪ. ಹ್ಞೂ, ಏನಾರ ತಪ್ಪು ಕಲ್ಪನೆ ತಿಳ್ಕೊತಾರೋ, ಅದಕ್ಕೆ ನೀ ಏನು ಮಾಡು, ಚಾಪೆ ಹಾಸಿ ನಿಂಗೊಂದು ರಗ್ಗ ಹಾಸಿ, ಆಮೇಲೆ ಒಂದು ದಿಪ್ಪಗ ರಗ್ಗ ರಗ್ಗ ಹಾಸಿ ಬಿ ಜಮ್ಕಾನ್ ಹಾಸಿ, ಅದ್ರ ಮೇಲೆ ತಲಬಂಗಿಟ್ಟು ಮತ್ತೊಂದು ದಿಪ್ಪನ್ ರಗ್ಗ ಇಡ್ತಾನೆ ನನ್ನ ಮಗನ. ಏನು ಅವನ ಅದ್ರ ಮೇಲೆ ಕುಂತ ಓದ್ಕೊ ನನ್ನ ಮಗನ. ಒಟ್ಟ ಹಾಸಿಗೆ ಮೇಲೆ ಕುಂತು ಓದ್ಕೊಳಬಾರ್ದು, ವಿದ್ಯೆ ತಲೆಗೆ ಹತ್ತೋದಿಲ್ಲ, ಹಾಸಿಗೆ ದರಿದ್ರದ. ಅದಕ್ಕೆ ನೀ ಏನು ಮಾಡು, ಅಲ್ಲೇ ಒಂದೇನಾರ ಸಣ್ಣ ಚಾಪೆ ಹಾಸ್ಕೊಂಡು ಓದ್ಕೊಪ್ಪ. ಏನು
ಆತು, ನಾನು ಬುಕ್ಕಾರ ತೊಗೊಂಡು ಹೋಗ್ತೇನೆ, ಅದನ್ನಾರ ಮಾಡಲಿ ಬೇಡ?
ಅಯ್ಯ ತಗೋ ತಗೋಪ, ಅದನ್ನ ಯಾರು ಬೇಡ ಅಂತಾರ, ತಗೋ.
ಈಕಿನ ಈಕಿನ ಎಷ್ಟು ಲಗ್ಗರ ಬಂದು ನನ್ನ ಕೋಣೆಗೆ ಬಿದ್ದಾಳಿಕಿ ಕುಂಬಳ ತಲೆ ಆಕಿ. ಒಂದು ರಪ್ಪಂತ ಗುದ್ದೀನಿ ಅಂದ್ರೆ ಕುಂಬಳಕಾಯಿ ತಲೆ ಒಡೆದು ಚಿಪ್ಪಡಿ ಆಗ್ಬೇಕಿದು. ಅಲ್ಲ, ನಾನು ಊಟ ಮಾಡಿ ಬಂದು ಆರಾಮ್ಸೆ ಮಕ್ಕೊಂಡ್ರಾತಂತ ಹೇಳಿ ನಮ್ಮ ಅವ್ವ ಒಗದಿಟ್ಟಿರೋ ಬಿಳಿ ಜಮ್ಕಾನ್ ತೊಗೊಂಬಂದು ಹಾಸಿ ಎಲ್ಲ ಮಾಡಿಕೊಂಡು ಚಂದ ಮಾಡ್ಕೊಂಡು ನಾನು ಕ್ವಾನಿ, ಈಕಿ ನನ್ನ ಕ್ವಾನ್ಯಾಗ ಬಂದು ಆರಾಮ್ಸೆ ನಿದ್ದೆ ಹೊಡ್ಯತ್ತಾಳೆ. ಏನು ಇವ್ರ ಅಪ್ಪ ತಂದು ಪಲಂಗ ಹಾಕಿದಾರ ಗತಿ. ಹಾಂ, ಈಕಿನ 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 ಮತ್ತೆ ಈಕಿನ ಬುಕ್ ತೊಗೊಂಡು ಹೋಗ್ಕೊಂಡು ನಾನು ಬಿದ್ದಿರಲಿ, ನಾಳಿಂದ ಐತಿ ಹಿಂಗೆ ಮೊದಲು ಹೇಳಿಟ್ಟಿರ್ತಾನೆ. ಈಕಿ ಹಿಂಗೆ ಬಂದು ಬೀಳ್ತಾ ಅಂತ ಏನು ಗೊತ್ತಿತ್ತು ನಂದು? ನೋಡ್ರಿ, ಓದ್ಕೋದು ಕಂಡಪಟ್ಟೆ ಐತಿ, ಬಂದು ಬಿದ್ದಾಳೆ.
ಎಷ್ಟು ಮಾತಾಡ್ತೀರಿ ನೀವು? ಹ್ಞೂ, ನನಗೆ ನಿದ್ದೆ ಹತ್ತಿತ್ತಂದೇನಾ? ನಿದ್ದೆ ಹತ್ತಿದವ್ರನ್ನಾದ್ರೆ ಎಬ್ಸ್ಬೇಕು. ಆ ನಿದ್ದೆ ಹತ್ತಲೇ ಇದ್ದ ನಾಟಕ ಮಾಡ್ತಿರ್ತಾರಲ್ಲ ಅವ್ರು, ನೀವು ಗಜ ನಿದ್ರೆ ಎಬ್ಸಕ್ಕಾಗಲ್ಲ. ಹ್ಞೂ, ಯಾಕಂದ್ರೆ ನಾವು ಸುಳ್ಳು ನಾಟಕ ಮಾಡತ್ತಿದ್ದೀವಿ. ನೀವು ಹೋಗ್ಕೊಂಡ್ರು ಕಂತಿಗೆಲ್ಲ, ಬಿಟ್ರು ಕಂತಿಗೆಲ್ಲ. ಅದ ಜೋರ್ ನಿದ್ದೆ ಹತ್ತಿತ್ತಂದ್ರೆ ಅವ್ರು ಮಾತ್ರ ಹ್ಞೂ ಅಂತ ಹೇಳ್ತಾರೆ. ಅದಕ್ಕೆ ನಾನು ನೀವೇನು ಮಾತಾಡ್ತೀರಾ, ಏನು ಅಂತೀರಾ ಈ ಕೊನೆಯಾಗ ಮಕ್ಕೊಡೋದಕ್ಕಂತ ಹ್ಞೂ ನೋಡೀನಿ. ಅಲ್ಲ, ಈ ಕೊನೆಯಾಗ ಎಷ್ಟು ಚಂದ ಐತಿ. ನಾನೇನಾದ್ರೂ ಮಂಜನ್ ಮದುವೆ ಆಗ್ಬಿಟ್ರೆ ಈ ಕ್ವಾನಿ ಹ್ಞೂ ಜಮ್ ಅಂತೈತಿ. ನಾನು ಅವನು ಅಯ್ಯ ಅಲ್ಲ, ನಾನು ಅವ್ನ ಮದುವೆ ಆಗ್ಲೇಬೇಕು. ಅವ್ನು ಹೆಂಗೆ ಬಟ್ಟೆ ಹಾಕೋದಂತ ತಿಳಿವತ್ತಲ್ಲ, ಏನು ಮಾಡಲಿ ನಾನು? ಅವ್ನು ನೋಡ್ರಿ, ಬರೀ ಯಾವಾಗ ನೋಡ್ತೀವಾಗ ಓದು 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 ಅಂತಾನೆ. ನಾನು ಅವ್ನು ಹೆಂಗಾರ ಬಟ್ಟೆ ಹಾಕೊಂಡು ಮದುವೆ ಆಗಬೇಕ. ಹ್ಮ್. ಈ ರೂಮ್ ಬಿಟ್ಟು ಹೊರಗೆ ಹಾಕ್ತೇನೆ, ನೀನೇ ಈ ರೂಮಲ್ಲಿ ಕರ್ಕೊಂಡು ಬಂದಿರ್ಬೇಕು, ಹಂಗೆ ಮಾಡ್ತೇನೆ.
ಮಾನ್ಸಿ.
ಏನು ಹೇಳ್ರಿ ರೀ? ನೀವು ಹೇಳೋದಕ್ಕಿಂತ ಮೊದಲು ನಾನೊಂದು ವಿಷಯ ಹೇಳಬೇಕಾಗಿತ್ತು.
ಏನದು?
ರೀ, ಅದು ನಮ್ಮ ಜ್ಯೋತಿಗೆ ಒಂದು ಚಲೋ ಎಲ್ಲಾರ ಮನ್ತನಿದ್ರೆ ನೋಡಿಬಿಡ್ರಿ.
ಅಲ್ಲ, ಈಗೇನು ಅರ್ಜೆಂಟ್ ಆಗೈತಂತೇನಿ? ಅಕ್ಕಿಗೆ ಹೆಣ್ಣು ನೋಡುವಂಥದ್ದು, ಈ ಗಂಡು ನೋಡುವಂಥದ್ದು ಏನು ಅರ್ಜೆಂಟ್ ಆಗೈತಿ? ಅಲ್ಲ, ಈಗ ಯಾಕೆ ನೋಡುದು? ಆಕಿ ಏನೋ ಕಲಿತು ಏನೋ ದೊಡ್ಡ ವ್ಯಕ್ತಿ ಹಾಕ್ಬೇಕನ್ನಕತ್ತಾಳ. ಕಲೀಲಿ ಬಿಡು, ಯಾಕೆ ಕಲಿಯಕ್ಕೆ ಇದನ್ನ ಮಾಡಕತ್ತಿ ನೀನು?
ಇಲ್ರಿ, ಅದೇನೋ ಅಂತಾರಲ್ಲ, ಆ, ಈಗ ವಯಸ್ಸಿದ್ದಾಗ ಮದುವೆ ಮಾಡಿಬಿಡೋದು ಚಲೋ. ನಾಳೆ ನೋಡ್ರಿ, ನಿಮಗೂ ಸಾಕಷ್ಟು ವಯಸ್ಸು, ನನಗೂ ಹಡದ್ನಿ ಅಂದ್ರೆ ಮುಂದಕ್ಕಿಂದ ನನ್ನ ಬಾಳೆತನ ಅಂದ್ರೆ ಆಕಿಗೆ ಸರಿ ಅನ್ಸಲ್ರಿ. ಏನಂತಾರೆ ಗೊತ್ತೈತನ? ಅಯ್ಯ, ಮಗಳ ಮದುವೆ ವಯಸ್ಸಿಗೆ ಬಂದಾಳು, ಮಗಳ ಹಡ್ಯಾಕ ಮದುವೆ ಮಾಡಿಕೊಟ್ರೆ ಎರಡು ಮೂರು ಮಕ್ಳು ಹಡಿತಾಳು, ಈಗ ತಾಯಿ ಹಡ್ಯಾತಾಳಂತ ಅನ್ನಿಸ್ಕೋದು ಬೇಡ. ಅದಕ್ಕೆ ನಾಳೆ ನನ್ನ ಬಾಣೆತನ ನನ್ನ ಕೈಯಾಗ ಒಂದು ಕೂಸು ಬಂದ್ಮೇಲೆ ಆಕಿಗೆ ವರ ನೋಡೋದು, ಕನ್ಯಾ ಹುಡ್ಕೋದು, ಆ ಕೂಸನ್ನ ಎತ್ಕೊಂಡು ಅಡ್ಡಾಡೋದು ಇದೆಲ್ಲ ನನಗೂ ಚಲೋ ಅನ್ಸಲ್ರಿ. ಮತ್ತು ನಿಮಗೂ ಸಾಕಷ್ಟು ವಯಸ್ಸು ಆಗೈತಿ. ಅಲ್ಲ, ನಿಮಗೆ ಈಗ ಮೊನ್ನೆನ ಒಂದ್ಸಲ ಇದಾಗೈತಿ. ಹಾಗಾಗಿ ನನಗೆ ಏನಂದ್ರೆ ಆಕಿ ಮದುವೆ ಮಾಡಿಬಿಡು ಅನ್ನೋದು ಅನ್ನೋದು ಒಂದು ವಿಚಾರ ರೀ. ನೀವೇನಂತೀರಿ? ಯಾಕಂದ್ರೆ ನಾಳೆ ಒಂದು ಬಗ್ಲಾಗ ಕೂಸನ್ನು ಕಟ್ಕೊಂಡು ಅಕ್ಕಿ ಮದುವೆ ಮಾಡೋಕ್ಕಾಗಲ್ಲ ರೀ.
ನೀ ಹೇಳೋದು ಒಂದ್ ಲೆಕ್ಕದಲ್ಲಿ ಸರಿನ ಅನಿಸ್ತತಿ. ಆದ್ರೆ ಆಕಿ ಒಪ್ಕೋಬೇಕಲ್ಲ. ಈಗ ನಾ ನೋಡಿರ ನಾ ಇದನ್ನ ಮಾಡ್ತೇನೆ, ನಾ ಓದ್ತೇನೆ, ನನಗೆ ಒಂದು ಏನಾರು ಕೆಲಸ ಮಾಡ್ಬೇಕನ್ನೋ ಆಸೆ ಐತಿ ಅಂತ ಅಂತಾಳಕ್ಕಿ. ನಾವ್ ಹೆಂಗ್ ಮಾತಾಡಕ್ ಬರ್ತೈತಿ? ಹ್ಮ್.
ಅದೆಲ್ಲ ಗೊತ್ತಿಲ್ಲ. ನೀವು ಚಲೋ ತಮಗೆ ಇರುವಾಗ, ನೀವು ಆರೋಗ್ಯವಾಗಿರುವಾಗ ನೀವು ಆಕಿದೊಂದು ಕೂಸನ್ನು ನೋಡಿರ ನಿಮಗೂ ಮೊಮ್ಮಗು ನೋಡ್ದಂಗೆ ಅನಿಸ್ತತ್ತಲ್ರಿ. ನಿಮಗೂ ಏನೋ ಒಂದು ನಾಳೆ ಜೀವನಕ್ಕೆ ಮೆಟ್ಟಿಗೆ ಎತ್ತದಂಗೆ ಆತು, ನನಗೂ ನನ್ನ ಮಗಳ ಮಗನ ನೋಡಿದಂಗೆ ಆಯ್ತು ಅಂತ ಅನಿಸ್ತೈತಿ. ಅದಕ್ಕೆ ನನಗೇನು ವಿಚಾರ ಬಂದೈತಂದ್ರೆ, ಎಲ್ಲರ ಒಂದು ಚಲೋ ಮನ್ತನ, ಎಲ್ಲರ ಒಂದು ದೊಡ್ಡ ಚಲೋ ಮನ್ತನ ಇದ್ರೆ ನೋಡ್ಬಿಡ್ರಿ, ಇದೊಂದು ಹೆಂಗಾರ ಮಾಡಿ ಮದುವೆ ಮಾಡಿ ಕೊಟ್ಬಿಡೋಣಂತನ. ಏನಂತೀರಿ?
ಹ್ಞೂ ಆತು, ನೋಡು ವಿಚಾರಿಸ್ತೇನೆ.
ಅಲ್ಲ, ಮೊನ್ನೆ ನಾ ಕಲಿತಾನಂದಾಗ ಅವ್ವ ನನಗೆ ಕಲಿ ಅಂದ್ಲು. ಈಗ ನೋಡಿದ್ರೆ ಆಕೆ ಹೊಟ್ಟೆಗಿನ ಖುಷಿಗೋಸ್ಕರ ನನ್ನ ನಾನು ಕಲಿದು ಬಿಡ್ಬೇಕಾ? ಆ ಹುಟ್ಟೋ ಪಿಂಡಕ್ಕೋಸ್ಕರ ನಾನು ಓದೋದು ಬಿಡ್ಬೇಕನ? ಇಲ್ಲ, ಆ ಪಿಂಡನ ಹುಟ್ಟಬಾರ್ದು, ನಾನು ಓದಬೇಕು. ಏನು ಮಾಡಲಿ, ಏನಾದರೂ ಮಾಡಿತ್ತು ಇದು ಮಾಡಬೇಕಲ್ಲ. ಅಪ್ಪ ಅಮ್ಮ ಏನು ಮಾತಾಡಕತ್ತೀರಿ? ಏನಿಲ್ಲ ಬಾರವ್ವ, ಅದೇ ನಿನ್ನ ಮದುವೆ ವಿಷಯ ಮಾತಾಡತ್ತಿದ್ದು. ಅವ್ವ, ನಾ ಹೇಳಿಲ್ಲ ನಿನಗೆ, ನಾನು ಮದುವೆ ಆಗೋದಿಲ್ಲ, ನಾನು ಓದಬೇಕು, ದೊಡ್ಡ ವ್ಯಕ್ತಿ ಆಗಬೇಕು, ನಾ ಒಂದೇನೋ ಸಾಧನೆ ಮಾಡಿ ಆಮೇಲೆ ಮದುವೆ ಎಲ್ಲ ಅಂತೇಳಿ. ನನಗೆ ಮದುವೆ ಆಗೋ ಮನಸ್ಸೇ ಇಲ್ಲಮ್ಮ ಈಗ, ನಾನು ಅದೇ ಹೇಳಾಕತ್ತೀನಿ. ಹೌದಾ, ನಿಂಗೆ ಮದುವೆ ಆಗೋ ಮನಸ್ಸಿಲ್ಲ ಹೌದು, ಆದ್ರೆ ನನ್ನ ಬಗ್ಗೆನೂ ಅರ್ಥ ಮಾಡ್ಕೋಲ್ಲ. ನಾಳೆ ಕೂಸನ್ನ ಕಂಕಲ್ದಾಗ ಇಟ್ಕೊಂಡು ನಿನಗೆ ಮದುವೆ ಮಾಡಿಸೋಷ್ಟು ನನಗೆ ಆಸಕ್ತಿ ಇರೋದಿಲ್ಲವ. ಯಾಕಂದ್ರೆ ಕೂಸನ್ನು ನೋಡ್ಕೋಬೇಕು, ಇನ್ನು ಮದುವೆ ಮಾಡಬೇಕು. ನಾಳೆ ನಿಮ್ಮ ಅಪ್ಪಗೂ ವಯಸ್ಸು ಸಾಕಷ್ಟು ವಯಸ್ಸಾಗೈತಿ, ಎಲ್ಲ ಬರೋಬ್ಬರ ಆಗೋದಿಲ್ಲ. ಅದಕ್ಕೆ ನನ್ನ ಮಗಳ ಏನು ಹ್ಞೂ ಅಂದ್ಬಿಡವ, ಇಲ್ಲ ಅನ್ಬೇಡ, ನಿನ್ನ ಕೈ ಮುಗಿತೀನಿ, ಒಪ್ಕೊಂಬಿಡವ. ಇಲ್ಲವ, ನಾನು ಒಪ್ಕೊಳ್ಳೋದಿಲ್ಲ, ನಾನು ಈಗಾಗಲೇ ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ.
ಏನು ಮಾತಾಡಕತ್ತಿ ಮಗಳ ನೀನು? ಯಾವ ಹುಡುಗನ ಇಷ್ಟಪಟ್ಟಿದ್ದಿ ಏನದು?
ಹೌದಪ್ಪ, ನಾನು ಒಂದು ಹುಡುಗನ ಇಷ್ಟಪಟ್ಟಿದ್ದೀನಿ. ಅವನು ಪೊಲೀಸಲ್ಲಿ ಸ್ಟೇಷನಲ್ಲಿ ಪೊಲೀಸ್ ಆಫೀಸರ್ ಆಗ್ಯಾನ. ಹಂಗೆ ಮತ್ತೀಗ ಕಮಿಷ್ನರ್ದು ಎಕ್ಸಾಮ್ ಬರೆದು ಬಂದಾನ, ಇನ್ನು ಕಮಿಷ್ನರ್ ಹಾಕಾನಂತ. ಅದಕ್ಕೆ ಅವ್ನು ಹೇಳಿದ, ಅದಾದಮೇಲೆ ಬಂದು ನಿಮ್ಮ ಮನೇಲಿ ಕೇ ಹೆಣ್ಣು ಕೇಳ್ತೀನಿ, ಅಲ್ಲಿವರೆಗೂ ನನಗೆ ಅಲ್ಲಿ ಬಂದು ಕೇಳೋಕ್ಕಾಗಲ್ಲ, ಈಗ ಪೊಲೀಸ್ ಅದೇನು ಅಷ್ಟು ನಾರ್ಮಲ್ ಪೊಲೀಸು, ಆಮೇಲೆ ಬಂದು ನಾನು ಕಮಿಷ್ನರ್ ಆದಮೇಲೆ ನಿಮ್ಮ ಅಪ್ಪನ ಮುಂದೆ ಬಂದು ನಿನ್ನನ್ನು ಕೇಳ್ತೀನಿ ಅಂತ ಹೇಳಿದ್ದಾರೆ. ಏನು ಹಾಂ ನೋಡು, ಈ ಕಮಿಷ್ನರು ಗಿಮಿಷ್ನರು ಅಂತ ಹೇಳಿ ಏನಾದರೂ ನಂಬಿ ಸುಳ್ಳು ಹೇಳಿ ಹಾಂ ನಾಳೆ ಮೋಸ ಗೀಸ ಹೋದ್ರೆ ನಿನ್ನ ಜೀವನ ನೀನೇ ಹಾಳು ಮಾಡ್ಕೋತೆ. ಹಂಗಾದ್ರೆ ಅವು ಹೇಳೋದು ಕರೆನ. ನೀ ಯಾವಂದ್ರ ಜೊತೆ ಫೋನಲ್ಲಿ ಅಲ್ಲೇ ಹೊಡಿದನ್ನ ಅವು ನೋಡಿದಾಳ, ಆಕೆ ಹೇಳಿದ ಕರೆನ ಹಂಗಾರ. ಹ್ಞೂ, ಅಮ್ಮ ಹೇಳಿದ ಕರೆನ. ನಾ ಮಾತಾಡೋದನ್ನ ಆಕೆ ಕೇಳಿಸ್ಕೊತಿದ್ಲ, ನೀ ಬರ್ತಿದ್ದೆಲ್ಲ ನಾನು ಪ್ಲೇಟ್ ಚೇಂಜ್ ಮಾಡಿಬಿಡ್ತಿದ್ದೆ, ನೀನು ಅಮ್ಮನ ಬೈತಿದ್ದೆ. ಹ್ಞೂ, ಅಮ್ಮ ಏನು ಸುಳ್ಳು ಹೇಳಿಲ್ಲ. ಸಿಟ್ಟು ಮಾಡಿಕೊಂಡು ನಿನ್ನ ಜೊತೆ ಮಾತು ಬಿಟ್ಟು ಅಮ್ಮ ಮಲ್ಕೊಂಡಿದ್ದಾಳೆ ಅದು ನನಗೆ ಗೊತ್ತು. ಆದ್ರೆ ಮಾತ್ರ ಅಮ್ಮ ಏನೂ ತಪ್ಪು ಹೇಳಿಲ್ಲ. ಆಕೆ ನಾನು ಮಾತಾಡೋದನ್ನ ನಿಮ್ಮ ಮುಂದೆ ಬಂದು ಹೇಳ್ತೇವೆ, ನೀನು ಆಕೆ ಮೇಲೆ ಸಿಟ್ಟು ಮಾಡ್ಕೋತಿದ್ದೆ. ಹ್ಞೂ, ಅದಕ್ಕೆ ನಾನು ನಿನ್ನಟು ಉಪಕಾರ ಆಗ್ತಿದ್ದೆ. ಹ್ಞೂ ನೋಡವ್ವ, ನಾನು ಈಗ ಹೇಳಾಕತ್ತೀನಿ, ನಿನ್ನ ಹೊಟ್ಟೆಗಿನ ಕೂಸಿಗೋಸ್ಕರ ನನ್ನ ಜೀವನ ಹಾಳು ಮಾಡ್ಕೊಳಕ್ಕೆ ನನಗೆ ಇಷ್ಟ ಇಲ್ಲ. ಅದ್ರಾಗೂ ಅವ್ರು ನಿನ್ನ ಹೊಟ್ಟೆಗಿನ ಕೂಸು ಐತಲ್ಲ, ನಾನು ಇಷ್ಟು ದೊಡ್ಡಕ್ಕಾಗಿ ನನಗೆ ಮದುವೆ ಮಾಡಿಕೊಟ್ರೆ ಒಂದು ಕೂಸು ಆಕೈತಿ ಅಂತಂದ್ರೆ ನೀ ಕೂಸು ನಡಿಯೈತಿ ಅಂದ್ರೆ ಏನು ತಾಯಿ ಮಗಳು ಒಬ್ಬರೇ ಹಾಡೋ ಒಮ್ಮೆ ಹಡೆಯತ್ತಾರ ಅಂತ ಅನ್ನಿಸ್ಕೊಳಕ್ ಬೇಕನ? ಅಲ್ಲಿ ಅಂದ್ರೆ ಒಲ್ಲಿ, ನನಗೆ ಆ ಕೂಸು ಬೇಡ ಅಂದ್ರೆ ಬೇಡ. ನಿನಗೆ ಬೇಡ ಅಂದಾಗ ಹಡ್ಯಾಕ, ನಿನಗೆ ಬೇಕಂದಾಗ ಬಿಡಾಕ ಇದೇನು ವಸ್ತು ಅಲ್ಲ. ಹಾಂ, ಬೇಕಂದಾಗ ತರಕ, ಬೇಡ ಅಂದಾಗ ಬಿಡಾಕ. ಇದು ಹೊಟ್ಟೆಗಿನ ಕೂಸು, ಕರಳ ಸಂಬಂಧನ ಹಂಚ್ಕೊಂಡು ಹುಡ್ತಿರ್ತೈತಿ. ಅಂಥದ್ರಾಗ ಅದನ್ನು ಕಿತ್ತುಗಿ ಅಂತ ಹೇಳಕ್ಕೆ ನೀನು ಯಾರು? ಹಾಂ, ನಾನು ಹಡ್ದಾಗ ನೀನು ಬಂದಿರೋದು. ನೀನು ಹಿಂಗೆ ಮಾಡಿ ಕಿತ್ತುಗ್ದಿದ್ನಿ ಅಂದ್ರೆ ನೀನು ಈ ಭೂಮಿ ಮೇಲೆ ಬಂದು ಇಷ್ಟು ಮೆರಿತಿರ್ಕಿಲ್ಲ. ನೀವೇನೇ ಮಾಡಿದ್ರು ನೀವೇನೇ ಮಾತಾಡಿದ್ರು ನಾನೇನು ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಮಾತ್ರ ಅದೇ ಹುಡುಗನ ಮದುವೆ ಆಗೋದು. ಆ ಹುಡುಗನ ಹೆಸರು ತರುಣಪ್ಪ, ಅವನು ಇನ್ಸ್ಪೆಕ್ಟರ್ ಅದಾನ. ನಾನು ನಿನ್ನ ಕರ್ಕೊಂಡು ಬಂದು ನಾಳೆನೇ ನಿಲ್ಲಿಸ್ತೀನಿ ಮುಂದೆ.
ಏನು ಹೇಳಾಕತ್ತಿ ಮಗಳ? ನಮ್ಮ ಅಂತಸ್ತಿಗೆ ತಕ್ಕಂತ ಹುಡುಗನ್ ನೋಡಿ ನಾನು ನಿನ್ ಜೊತೆ ಮದುವೆ ಮಾಡಿ ನಾಳಿನ ಜೀವನ ಚಂದ ಇರ್ತೈತಿ.
ಬೇಡಪ್ಪ, ಅವನು ದೊಡ್ಡ ರಿಚ್ಚೆ ಫ್ಯಾಮ್ಲಿ. ಹಾಂ, ಕಮಿಷನರ್ ಅಂದರೆ ನೀನೇ ತಿಳ್ಕೊಪ್ಪ ಎಷ್ಟು ರಿಚ್ ಇರ್ತಾರಂತೇಳಿ. ನಾನು ಮದುವೆ ಆದರೆ ಅವನೇ ಆಗೋದು. ಒಂದು ಸಲ ನಿಮ್ಮ ಮುಂದೆ ಅವ್ನು ಬಂದು ನಿಂದಿರ್ತಾನೆ, ಅವ್ನು ನೋಡಿದ್ರೆ ನೀವು ಒಪ್ಕೊಳ್ತೀರ, ಅಷ್ಟು ಹ್ಯಾಂಡ್ಸಮ್ ಆಗದಾನ, ಅಷ್ಟು ರೊಕ್ಕ ಆಸ್ತಿ ಅಂತಸ್ತು ಅಷ್ಟೆಲ್ಲ ಇದೆ ಅವನದು. ಅವನು ಒಂದೀಟು ಜಂಬ ಕೊಚ್ಕೊಳ್ಳೋದು ಅದು ಏನೂ ಇಲ್ಲ. ಒಳ್ಳೆ ಹುಡುಗ ಅದಾನ, ಒಳ್ಳೆ ಮನಸ್ಸು ಐತೆ. ನನ್ನನ್ನು ಅವನು ಇಲ್ಲಿ ಬಂದಾಗಿಂದ ನೋಡಿ ಇಷ್ಟಪಟ್ಟಿದ್ದು. ಆಮೇಲೆ ನಾನು ಹಿಂದೆ ಹಿಂದೆ ಬಿದ್ದು ನನ್ನ ಲವ್ ಮಾಡ್ದೆ. ನಾನು ಅದೇನೋ ಮನಸ್ಸೋತು ಇಷ್ಟಪಟ್ಟೆ. ಅಪ್ಪಾಗಿ ತಾಯಿ ಮುಂದೆ ಯಾವ ಮಕ್ಕಳು ಹೇಳ್ಕೊಳ್ಳಲ್ಲ, ಆದ್ರೆ ನಾನು ಹೇಳ್ಕೊಳಕತ್ತೀನಿ. ನಾನು ಧೈರ್ಯವಂತೆ. ನೀವು ನಿಂತು ಮದುವೆ ಮಾಡಿದ್ರೆ ಹಂಗೆ, ಇಲ್ಲಂದ್ರೆ ನಾನು ಆ ಹುಡುಗನ ಜೊತೆ ಹೋಗಿ ಮದುವೆ ಆಗಿ ಬಿಡ್ತೇನೆ. ಏನಂತೀರಿ? ಎದ್ದು ಬಂದು ಒಂದು ಹೊಡೆದ್ರೆ ನಿಂಗೆ ಎಲ್ಲಿ ಹೊಕ್ಕೇನು ಗೊತ್ತಿಲ್ಲ. ಯವ್ವ ಬಾಯಿ ಮುಚ್ಚು. ಅಪ್ಪಗೆ ಈ ವಯಸ್ಸಾಗೈತಿ, ಇಷ್ಟು ವಯಸ್ಸಾದ್ಮೇಲೆ ಹೊಟ್ಟೆಗೆ ಈ ಪಿಂಡನ ಹಿಡ್ಕೊಂಡು ನಿಂತಿದ್ದಿ ಅಲ್ಬೇ, ಇದು ಸರಿಯೇನ? ಮಗಳ ಮದುವೆ ವಯಸ್ಸಿಗೆ ಬಂದಾಗ ನೀನು ಹೊಟ್ಟೆ ಕೂಸನ್ನು ಇಟ್ಕೊಂಡು ನಿಂತೀಯಲ್ಲ, ನನಗೆ ಎಷ್ಟು ಅಸಹ್ಯ ಆಗತ್ತದ ಗೊತ್ತೇನ? ನೀನು ನಮ್ಮವ್ವ ಅಂತ ಹೇಳ್ಕೊಳಕ ಎಲ್ಲಿ ಹೋದ್ರೂ ಈಗ ನಿಮ್ಮವ್ವನ ಈ ಹೊಟ್ಟಿಲಿದ್ದಾಳ, ನಿಮ್ಮಪ್ಪ ನೋಡ್ರಿ ಅಷ್ಟು ಸೇರಿಸಿ ನನ್ಗೆ ಒಂಥರ ಆಗ್ತೈತಿ ಬೇ. ಎಲ್ಲಿಯಾದ್ರೆ ನಿಮ್ಮನ್ನ ಅಪ್ಪ ಅವ್ವ ಅಂತ ಹೇಳ್ಕೊಳಕ ನಿಮ್ಮಪ್ಪಗೆ ಯಾಕೆ ಇಷ್ಟು ವಯಸ್ಸಾಗೈತಿ ಅಂತ ಒಬ್ರು ಕೇಳ್ತಾರೆ, ನಿಮ್ಮವ್ವ ಯಾಕೆ ಇಷ್ಟು ಚೆನ್ನಾಗಿದ್ದಾಳೆ, ನಿಮ್ಮ ಅಪ್ಪನ ಹೆಂಗೆ ಮದುವೆ ಆದ್ಲಂತ ಒಬ್ರು ಕೇಳ್ತಾರೆ. ಅಲ್ಲ, ನಿನ್ನ ಮದುವೆ ವಯಸ್ಸಿಗೆ ಬಂದಿದ್ಯಾ, ನಿಮ್ಮವ್ವ ಹೊಟ್ಟಿಲ್ಲ ಅಂತ ಮತ್ತೆ ಕೇಳಕ್ಕೆ ಸ್ಟಾರ್ಟ್ ಮಾಡ್ರಂದ್ರೆ ಹುಚ್ಚತ್ತಿ ಹುಚ್ಚ ಹುಚ್ಚ ಆಸ್ಪತ್ರೆಗೆ ಹೋಗ್ಬೇಕಾಕತ್ನ. ಅದಕ್ಕೆ ನನಗೇನು ಹೇಳ್ತೀನಿ, ನೀವು ನನಗೆ ಸನಿಕ ಬರಬೇಡ್ರಿ ಅಷ್ಟೆ. ನೋಡ್ರಿ ನೋಡ್ರಿ, ನೀವು ಕೊಟ್ಟ ಸಲಿಗೆ ಹಾಕಿದ ಆಕಿ ಊರಾಗಿದ್ದಾಗ ತಣ್ಣಗೆ ಇದ್ದಳ್ರಿ, ನಾ ಹೇಳ್ದಂಗೆ ಕೇಳ್ತಿದ್ಲು, ಅಯ್ಯೋ ನೂರು ನೂರು ರೂಪಾಯಿಗೂ ಪರದಾಡ್ತಿದ್ಲು. ಆದ್ರೆ ಈಗ ಇಲ್ಲಿ ಬಂದ್ಮೇಲೆ ರೊಕ್ಕದ ದಿಮಾಕು ಮೈಗೇರಿ ನೆತ್ತಿಗೆ ಏರಿಬಿಟ್ಟೈತೆ ಆಕಿ. ಅದಕ್ಕೆ ಅದಕ್ಕೆ ಇಷ್ಟು ಮೆರೆಯತ್ತಾಳಕಿ. ಅಲ್ರಿ, ನೀವು ಒಂದು ಹೇಳ್ರಿ, ಒಂದು ಮಾತು ಹೇಳ್ರಿ ಆಕಿಗೆ. ನೀವು ಕೊಟ್ಟ ಸಲಿಗಿನ ಆಕಿ ಹಿಂಗೆ ಮಾಡತ್ತಿರೋದು ನಮ್ಮನ್ನ ನೋಡ್ರಿ. ಈಗ ಯಾವನಾರ ಕರ್ಕೊಂಬಂದು ಇವ್ ನನ್ನ ಗಂಡ ಅಂತ ಹೇಳ್ಬಿಟ್ಲಂದ್ರೆ ನಾಳೆ ಏನು ಮಾಡಿದ್ರಿ? ಅದಕ್ಕೆ ಅವನ ಬಗ್ಗೆ ಏನು ಎತ್ತ ಅಂತ ಎಲ್ಲ ತಿಳ್ಕೊಡಿ. ತಿಳ್ಕೊಂಡು ಈ ಮದುವೆನ ಮುಂದುವರ್ಸೋಣ ಆಕೆ ಇಷ್ಟ ಇದ್ರೆ ಏನ್ರಿ. ಅವೆಲ್ಲ ಅಂತಸ್ತಿಲ್ಲ ಚಲೋ ಇದ್ರಷ್ಟೆ, ಇಲ್ದರೆ ಇಲ್ಲ.
ಆಯ್ತು ಆಯ್ತು, ನಾನಂತೂ ಹೋಗಿಲ್ಲ. ಆಳುಗಳನ್ನ ಬಿಟ್ಟು ಆಕಿ ಎಲ್ಲಿ ಹೊಕ್ಕಾಳ, ಏನು ಮಾಡ್ತಾಳ, ಯಾರ ಜೊತೆ ಮಾತಾಡ್ತಾಳ, ಯಾರ ಜೊತೆ ಮಾತಾಡಂಗಿಲ್ಲ, ಎಲ್ಲನೂ ನಾಳೆ ವಿಡಿಯೋ ಮಾಡ್ತೈತಿ ಏನು.
ಸರಿ ಆಯಿತು, ಏನಂಬುದು ನಿಮಗೆ ಬಿಟ್ಟಿರ್ತೇನೆ. ನಿಮ್ಮ ನಿರ್ಧಾರನೇ ನಮ್ಮ ನಿರ್ಧಾರ.